ಜೋಯಿಡಾ ತಾಲೂಕಿನ ಸಾಂಗವೆ ಗ್ರಾಮದಲ್ಲಿ ಹಾಳಾದ ಕಿರು ಸೇತುವೆ, ಸೇತುವೆ ನಿರ್ಮಾಣಕ್ಕೆ ಗ್ರಾಮಸ್ಥರಿಂದ ಮನವಿ. ಜೋಯಿಡಾ ತಾಲೂಕಿನ ನಾಗೋಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಾಂಗವೆ ಗ್ರಾಮದ ಕಿರು ಸೇತುವೆ ಹಾಳಾಗಿದ್ದು, ಇದರಿಂದಾಗಿ ಈ ಭಾಗದ ಜನರಿಗೆ ಬಹಳಷ್ಟು ತೊಂದರೆಯಾಗುತ್ತಿದೆ. ಈ ಹಿಂದೆ ಮಳೆಗಾಲದಲ್ಲಿ ಈ ಸೇತುವೆ ಹಾಳಾಗಿದ್ದು, ಒಂದು ಭಾಗದಲ್ಲಿ ಸೇತುವೆಗೆ ನಿರ್ಮಿಸಿದ ಸಿಮೆಂಟಿನ ಕಟ್ಟೆ ಒಡೆದು ಹೋಗಿ ಅಪಾಯಕಾರಿಯಾಗಿದೆ. ಅಲ್ಲದೆ ಸೇತುವೆಯ ಬಲಭಾಗದಲ್ಲಿ ಮಣ್ಣು ಕುಸಿದು ಭಾರವಾದ ವಾಹನಗಳು ಹೋಗಲು ಸಮಸ್ಯೆ ಏರ್ಪಟ್ಟಿದೆ. ಹೀಗಾಗಿ ರೈತರ ಗೊಬ್ಬರ, ಅಡಿಕೆ, ಭತ್ತ, ಇತರೆ ವಸ್ತುಗಳನ್ನು ಸಾಗಿಸಲು ಸಮಸ್ಯೆ ಉಂಟಾಗುತ್ತಿದೆ. ಈ ಬಗ್ಗೆ ಜಿಲ್ಲಾ ಪಂಚಾಯತ್ ಇಲಾಖೆ, ತಾಲೂಕಾಡಳಿತ ಅಗತ್ಯ ಗಮನ ಹರಿಸಿ ಕೂಡಲೇ ಇಲ್ಲಿ ಸೇತುವೆಯನ್ನು ನಿರ್ಮಿಸಿ ಈ ಭಾಗದ ಜನರಿಗೆ ಅನುಕೂಲ ಮಾಡಿಕೊಡಬೇಕಾಗಿದೆ. ಸೇತುವೆ ಹಾಳಾಗಿರುವ ಕಾರಣ ನಮ್ಮ ಭಾಗದ ಬಹಳಷ್ಟು ಮನೆಗಳಿಗೆ ದೊಡ್ಡ ವಾಹನ ಬರಲು ಸಮಸ್ಯೆಯಾಗುತ್ತಿದೆ. ಮಳೆಗಾಲದಲ್ಲಿ ಹೆಚ್ಚಿನ ಮಳೆ ಉಂಟಾದರೆ ಸೇತುವೆ ದಾಟಲು ಸಮಸ್ಯೆಯಾಗುತ್ತಿದೆ. ಈ ನಿಟ್ಟಿನಲ್ಲಿ ಕೂಡಲೇ ಸರ್ಕಾರ ಸೇತುವೆಯನ್ನು ನಿರ್ಮಿಸಿಕೊಡಬೇಕೆಂದು ಸ್ಥಳೀಯರಾದ ಭಾಸ್ಕರ್ ಭಟ್ ಅವರು ಇಂದು ಭಾನುವಾರ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ಸಾಂಗ್ವೆ ಗ್ರಾಮದ ನಿವಾಸಿ. ನಮ್ಮದು ಇಲ್ಲಿ ಏನಾಗಿದೆ ಅಂದರೆ, ಇದು ಈ ಬ್ರಿಡ್ಜ್ ಈ ಸಲ ಮಳೆಯಲ್ಲಿ ಕಳೆದ ವರ್ಷನೇ ಹೋಗಿದೆ. ಈ ಸಲ ಕಂಪ್ಲೀಟ್ ಹೋಗಿದೆ. ಇಲ್ಲಿ ಫೋರ್ ವೀಲ್ ಗಾಡಿನೂ ಬರೋದಿಲ್ಲ. ನಮ್ಮದು ಈಗ ಭತ್ತ ಅಥವಾ ನಮ್ಮದು ಯಾವುದೇ ಒಂದು ಸಾಗಾಣಿಕೆ ಮಾಡೋದಾದರೂ ಯಾವುದೇ ದೊಡ್ಡ ಗಾಡಿನೂ ಬರ್ತಾ ಇಲ್ಲ. ಮತ್ತು ಇಲ್ಲಿ ಒಂದು ಬೈಕ್ ಸಹಿತ ಹೊಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಪೂರಾ ರೋಡ್ ಪೂರಾ ಹಾಳಾಗಿ ಹೋಗಿದೆ. ಇದನ್ನು ನಮಗೆ ತಕ್ಷಣ ಸರಿಪಡಿಸಿ ಕೊಡಬೇಕು. ಯಾಕಂದರೆ ಇಲ್ಲಿ ನಮಗೆ ತುಂಬ ತೊಂದರೆ ಆಗಿದೆ. ಮೂಲಭೂತ ಸೌಕರ್ಯನೇ ಇಲ್ಲ ಇಲ್ಲಿ ಈ ಕಡೆ. ಮತ್ತು ಈ ಸಾಂಗ್ವೆ ಗ್ರಾಮದಲ್ಲಿ ಮತ್ತು 30ರಿಂದ 35 ಮನೆ ಇದೆ. ಶಾಲೆ ಹುಡುಗರು ಎಲ್ಲ ಪ್ರತಿನಿತ್ಯ ಇಲ್ಲಿ ಇದೇ ರೋಡಿನಿಂದ ತಿರುಗಾಡ್ತಾರೆ. ಇದನ್ನು ಸಂಬಂಧಪಟ್ಟವರು ತಕ್ಷಣ ನಮಗೆ ಸರಿ ಮಾಡಿಕೊಡ್ಬೇಕು.